Hi guys, welcome to my YouTube channel. ನನ್ನ ಚಾನಲ್ಗೆ ನೀವು ಇದೇ ಮೊದಲನೇ ಬಾರಿ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೂ ನಿಮಗೆ ಅಪ್ಡೇಟ್ ಸಿಗುತ್ತೆ. ಸೊ ನಿಮಗೆ ಅಪ್ ಟು ಡೇಟ್ ಇನ್ಫಾರ್ಮೇಷನ್ ಇರುತ್ತೆ ನನ್ನ ಚಾನಲ್ದು. ಇನ್ನು ನನ್ನ ಚಾನಲ್ನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ನನ್ನ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದಗಳು ಅಂತ ಹೇಳ್ತೀನಿ. ನನ್ನ ಚಾನಲ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡಲು ಸ್ಟಾರ್ಟ್ ಮಾಡಿ. ಅಲ್ಲಿ ಇನ್ನೂ ಏನು ನಾನು ಅಪ್ಡೇಟ್ಸ್ ಹಾಕಿಲ್ಲ, ಬಟ್ ಇನ್ನು ಕೆಲವೇ ದಿನಗಳಲ್ಲಿ ನಾನು ಅಪ್ಡೇಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Short reels which are very informative about astrology, ಈ ಥರ ರೀಲ್ಸ್ ನಾನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಫಾಲೋ ಮಾಡ್ಕೊಳ್ಳಿ. ಇವತ್ತು ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವ ರಾಶಿಗಳಿಗೆ ಗುರುಬಲ ದೊರೆಯುತ್ತದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೇ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಹಸ್ಪತಿ ಗುರುದೇವ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗುತ್ತಾನೆ. ಇದರಿಂದ ಕೆಲವು ರಾಶಿಗಳಿಗೆ ಗುರುಬಲ ದೊರೆಯುತ್ತದೆ, ಇನ್ನು ಕೆಲವು ರಾಶಿಗಳಿಗೆ ಗುರುಬಲ ಕಳೆಯುತ್ತದೆ. ಸಾಮಾನ್ಯವಾಗಿ ಚಂದ್ರನಿಂದ ಎರಡು, ಐದು, ಏಳು, ಒಂಬತ್ತು, ಹನ್ನೊಂದನೇ ಮನೆಯಲ್ಲಿ ಗುರು ಇದ್ದಾಗ ನಮಗೆ ಗುರುಬಲ ಇರುತ್ತದೆ ಅಂತ ಹೇಳ್ತೀವಿ. ಇನ್ನು ಗುರುಬಲ ಏನಕ್ಕೆ ಅವಶ್ಯಕತೆ ಅಂತ ಅಂದರೆ, ಬೃಹಸ್ಪತಿ ಗುರುದೇವ ಸೌರಮಂಡಲದಲ್ಲಿಯೇ ಅತಿ ದೊಡ್ಡ ಗ್ರಹ. ಸಾವಿರದ ಮುನ್ನೂರು ಭೂಮಿಯನ್ನು ಹಾಕಿದರೆ ಒಂದು ಗುರುದೇವ ಅಂದರೆ ಒಂದು ಗುರುಗ್ರಹ ಫಾರ್ಮ್ ಆಗುತ್ತೆ. ಆಸ್ಟ್ರೋನಾಮಿಕಲಿ ಸ್ಪೀಕಿಂಗ್ ಕೂಡ ನಮ್ಮ ಪ್ಲಾನೆಟರಿ ಸಿಸ್ಟಮ್ಗೆ, ಎಸ್ಪೆಷಲಿ ಅರ್ತ್ಗೆ ಗುರು ಅಂದರೆ ಜುಪಿಟರ್ ಪ್ಲಾನೆಟಿಂದ ತುಂಬ ಉಪಯೋಗಗಳಿದೆ. ಎಕ್ಸಾಂಪಲ್ ಏನು ಅಂತಂದರೆ, ಆಸ್ಟರಾಯ್ಡ್ಸ್ನ ಇದರ ಹೆವಿ ಗ್ರಾವಿಟೇಷನಲ್ ಪುಲ್ಲಿಂದ ಅಟ್ರಾಕ್ಟ್ ಮಾಡಿಕೊಂಡು ಅರ್ತನ್ನ ಅಂದರೆ ಭೂಮಿಯನ್ನು ಧೂಮಕೇತುಗಳಿಂದ ಕಾಪಾಡೋದೇ ಗುರುದೇವ ಅಂದರೆ ಜುಪಿಟರ್ ಪ್ಲಾನೆಟ್. ಪ್ಲಾನೆಟ್ ಜುಪಿಟರ್ ಅಥವಾ ಗುರು ಇಲ್ಲದೆ ಇದ್ದಿದ್ದರೆ ಆಸ್ಟರಾಯ್ಡ್ ಬೆಲ್ಟಿಂದ ಬರೋ ಎಲ್ಲ ಆಸ್ಟರಾಯ್ಡ್ಸ್ ಅಂದರೆ ಧೂಮಕೇತುಗಳು ಅರ್ತ್ಗೆ ಡಿಕ್ಕಿ ಹೊಡೆದು ಇಷ್ಟೊತ್ತಿಗೆ ಅರ್ತ್ ಅಂದರೆ ಭೂಮಿ ಅವಶೇಷ ಕೂಡ ಉಳಿತಾ ಇರಲಿಲ್ಲ. ಆದ್ದರಿಂದ ಪ್ಲಾನೆಟರಿ ಸಿಸ್ಟಮಲ್ಲಿ ಅಸ್ಟ್ರಾನಮಿಕಲಿ ಕೂಡ ಜುಪಿಟರ್ ಅಂದರೆ ಗುರುವಿನ ಉಪಯೋಗ ತುಂಬ ಇದ್ದಾವೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಗುರುದೇವ ಗುರುಗ್ರಹ ಸೌರಮಂಡಲದ ದೇವಗುರು ಅಂತ ನಾವು ಕರಿತೀವಿ. ದೇವಗುರುವಿನ ಆಶೀರ್ವಾದ ಸಕಲ ಜೀವಗಳಿಗೂ ಬೇಕಾಗುತ್ತೆ. ಮತ್ತು ಸೌರಮಂಡಲದಲ್ಲಿರುವ ಎರಡೇ ಗ್ರಹಗಳು ಸಮನಾಗಿ ವರ್ತಿಸ್ತವೆ. ಅದು ಯಾವುದು ಅಂತಂದ್ರೆ ಒಂದು ಗುರು, ಇನ್ನೊಂದು ಶನಿ. ಗುರುದೇವನ ಪರ್ಸನಾಲಿಟಿ ಯಾವ ಥರ ಅಂತಂದ್ರೆ ಅವನು ಶತ್ರು ರಾಶಿಯವರಿಗಾಗಲಿ ಮಿತ್ರ ರಾಶಿಯವರಿಗಾಗಲಿ ಕೆಟ್ಟದ್ದನ್ನು ಮಾಡಲ್ಲ, ಒಳ್ಳೆಯದನ್ನು ಮಾಡ್ತಾನೆ ಗುರುಬಲ ಇದ್ದರೆ. ಗುರುಬಲ ಇಲ್ಲ ಅಂತಂದ್ರೆ ತಟಸ್ಥನಾಗ್ಬಿಡ್ತಾನೆ, ಯಾವುದೇ ರೀತಿ ನೆಗೆಟಿವ್ಸ್ನ ಮಾಡಲ್ಲ ಅವನು. ಎಲ್ಲ ರಾಶಿಯವರಿಗೂ ಸಮನಾಗಿ ಮಾಡ್ತಾನೆ. ಇದೇ ರೀತಿ ಬಿಹೇವಿಯರ್ ಎಲ್ಲ ರಾಶಿಯವರಿಗೂ ಇರ್ತದೆ. ಅವರಿಗೆ ಶತ್ರು ರಾಶಿಯೂ ಇದೆ, ಮಿತ್ರ ರಾಶಿಯೂ ಇದೆ. ಮಿತ್ರ ರಾಶಿಗೆ ಹೆಚ್ಚು ಫಲ ಕೊಡೋದು, ಶತ್ರು ರಾಶಿಗೆ ಕಮ್ಮಿ ಫಲ ಕೊಡೋದು ಇದು ಮಾಡೋದಿಲ್ಲ.
ಆದರೆ ಕೆಲವು ಕೆಟ್ಟ ಗ್ರಹಗಳ ಕಾಂಬಿನೇಷನ್ನಿಂದ, ಸಂಯೋಗದಿಂದ, ಈಗ ಗುರು ಜೊತೆ ಕಳೆದ ವರ್ಷ ಗುರುವಿನ ಜೊತೆ ರಾಹು ಇತ್ತು, ಗುರು ಚಂಡಾಳ ದೋಷ ಅಂತ ಕರಿತೀವಿ ಅದನ್ನು ನಾವು, ಅದಕ್ಕೆ ರೆಮಿಡಿನೇ ಇಲ್ಲ. ರಾಹು ಮೊದಲೇ ಡಾಪಲ್ಗ್ಯಾಂಗರ್, ಇಂಪೋಸ್ಟರ್, ಇನ್ನೊಬ್ಬರನ್ನು ವ್ಯಕ್ತಿತ್ವವನ್ನೇ ಅದನ್ನೇ ರಿಪೀಟ್ ಮಾಡಿ ಅವರಂತೆ ನಟಿಸಿ ಮೋಸ ಮಾಡುವಂಥವನು. ಗುರುವಿನ ಸಲಹೆಯನ್ನೇ ಪಡಿತಿದ್ದೀರಾ ಅಂತ ಜನಕ್ಕೆ ತೋರಿಸಿ ಅವರನ್ನ ತೊಂದರೆಗೀಡು ಮಾಡಿರೋದು ರಾಹು. ರಾಹು ಮಾಡುವ ಎಲ್ಲ ತೊಂದರೆಗಳು ಕೂಡ ಒಬ್ಬ ವ್ಯಕ್ತಿಯ ಕರ್ಮಾನುಸಾರ ಇರುತ್ತೆ. ಇನ್ನು ಗುರು ಆದಮೇಲೆ ಶನಿ ಕೂಡ, ಅವನು ಕೂಡ ಶತ್ರುವಿಗಾಗಲಿ ಮಿತ್ರನಿಗಾಗಲಿ ನ್ಯಾಯಮತ್ತವಾದ ತೀರ್ಪನ್ನೇ ಕೊಡ್ತಾನೆ. ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಒಳ್ಳೆ ಪ್ರತಿಫಲಗಳು ಸಿಗುತ್ತೆ. ಕೆಟ್ಟ ಕೆಲಸ ಮಾಡಿದ್ದೀರಾ, ಕೆಟ್ಟ ಪ್ರತಿಫಲಗಳೇ ಸಿಗುತ್ತೆ. ಇನ್ನು ಗುರುಬಲ ದೊರೆತರೆ ಸಕಲ ಕಾರ್ಯಗಳಲ್ಲಿ ಜಯ, ಸಕಲ ಕಾರ್ಯಗಳಲ್ಲಿ ಅದೃಷ್ಟ, ಅದೃಷ್ಟದ ಜೀವನ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಮದುವೆಯಾಗುವ ಯೋಗ, ಮದುವೆಯಾಗಿ ಮಕ್ಕಳನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಮಕ್ಕಳನ್ನು ಪಡೆಯುವ ಯೋಗ, ಮತ್ತು ತಂದೆ ತಾಯಿಯರು ಮಕ್ಕಳಿಗೆ ಮದುವೆ ಮಾಡಬೇಕು ಅಂತಂದ್ರೆ ಕನ್ಯಾದಾನ ಮಾಡಿಕೊಡುವ ಯೋಗ, ಇವನ್ನೆಲ್ಲವನ್ನು ಕಲ್ಪಿಸೋದು ಗುರು. ಅದಕ್ಕೆ ಗುರುಬಲ ಅತಿ ಮುಖ್ಯವಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಟ್ರಾನ್ಸಿಟ್ ಅಂದ್ರೆ ಗ್ರಹಚಾರ ಮಾಡೋಲ್ಲಿ ಜಾಸ್ತಿ ಸಮಯ ತಗೊಳ್ಳೋದು ಅಂದ್ರೆ ಮೊದಲಿಗೆ ಅದು ಶನಿ ಎರಡೂವರೆ ವರ್ಷ, ಎರಡನೆಯದು ರಾಹು ಮತ್ತೆ ಕೇತುಗಳು. ಕಲಿಯುಗದಲ್ಲಿ ರಾಹು ಮತ್ತೆ ಕೇತು ಇಂಪಾರ್ಟೆನ್ಸ್ ತುಂಬಾ ಬರ್ತಿದೆ. ಯಾಕೆ ಅಂತಂದ್ರೆ ಇಲ್ಲಿ ಪಾಪ ಪುಣ್ಯಗಳ ಲೆಕ್ಕ ತುಂಬಾ ಆಗ್ಬೇಕಾಗಿರೋ ಕಾರಣ. ಮೊದಲು ಕಲಿಯುಗದ ಮೊದಲು ಶನಿ ಮತ್ತು ಗುರು ಎರಡನ್ನೇ ನೋಡ್ತಿದ್ದು. ರಾಹು ಕೇತು ಹದಿನೆಂಟು ತಿಂಗಳು ತಗೊಳ್ತಾರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಗೋಚಾರ ಮಾಡಕ್ಕೆ. ಗುರು ಒಂದು ವರ್ಷ ತಗೊಳ್ತಾನೆ. ಸೊ ಮೆಜಾರಿಟಿ ಆಫ್ the ಪೀಪಲ್ಗೆ impact ಆಗೇ ಆಗುತ್ತೆ ಗುರುಬಲ, ಶನಿ ಬಲ ಮತ್ತು ರಾಹು ಕೇತುವಿನ ಬಲ. ಇನ್ನು ಗುರು ತಾನಿರುವ ಸ್ಥಾನದಿಂದ ಐದು, ಏಳು ಮತ್ತು ಒಂಬತ್ತನೇ ಮನೆಗಳಿಗೆ ದೃಷ್ಟಿ ಆಗ್ತಾನೆ. ಈ ದೃಷ್ಟಿಗಳು, ಆಸ್ಪೆಕ್ಟ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಭಿವೃದ್ಧಿ ಈ ಮನೆಗಳಲ್ಲಿ ತುಂಬಾ ಹೆಚ್ಚು ಸಾಧ್ಯ ಇರುತ್ತೆ. ಬನ್ನಿ, ಇನ್ನು ತಡ ಮಾಡೋದು ಬೇಡ. ಯಾವ ರಾಶಿಗಳಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರುಬಲ ಇದೆ ಅಂತ ತಿಳ್ಕೊಳ್ಳೋ ಸಮಯ. ಗುರುಬಲ ಬಂದರೂ ಕೂಡ ಕೆಲವು ರಾಶಿಗಳಿಗೆ ಶನಿ ಬಲ ಇರೋದಿಲ್ಲ, ರಾಹುಕೇತುಗಳ ಬಲ ಇರೋದಿಲ್ಲ. ಸ್ವಲ್ಪ ಸಪೋರ್ಟ್ ಸಿಗುತ್ತೆ, ಬೆಟರ್ ರಿಸಲ್ಟ್ ಸಿಗುತ್ತೆ. ಹಂಗನ್ಬಿಟ್ಟು ನೀವು ಗುರುಬಲ ಬಂತು ಅಂದಿದ ತಕ್ಷಣ ನಿಮ್ಮ ಲೈಫೇ ಚೇಂಜ್ ಆಗ್ಬಿಡುತ್ತೆ ಅಂತ ಅಲ್ಲ, ಸ್ವಲ್ಪ ಬೆನಿಫಿಟ್ಸ್ ಇದೆ. ಮತ್ತು ಇನ್ನೊಂದು ಏನು ಎಫೆಕ್ಟ್ ಇದೆ ಅಂತಂದ್ರೆ, ಗ್ರಹಚಾರಗಳನ್ನು ಬಿಟ್ಟು ನಿಮ್ಮ ಜನ್ಮ ಜಾತಕದಲ್ಲೂ ಗುರು ಒಳ್ಳೆಯ ಮನೆಯ ಅಧಿಪತಿಯಾಗಿರ್ಬೇಕು. ಮಾರಕ ಸ್ಥಾನದ ಅಧಿಪತಿಯಾಗಿದ್ರೆ ಆಗ್ಲೂ ಸ್ವಲ್ಪ ತೊಂದರೆ ಆಗೋದುಂಟು. ಸೊ ಆ ಕಾರಣದಿಂದ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ಅದರಂತೆ ಗುರುಬಲ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ.
ಇನ್ನು ಕನ್ಯಾ ರಾಶಿಯವರಿಗೆ ಗುರು ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಒಂಬತ್ತನೇ ಮನೆ ಬಂದು ಧರ್ಮಭಾವ, ಅಷ್ಟೇ ಅಲ್ಲದೆ ಅದೃಷ್ಟದ ಭಾವ ಅಂತ ಕೂಡ ಕರಿತೀವಿ. ಮತ್ತೆ house of higher education, house of foreign travel ಅಂತ ಕೂಡ ನಾವು ಕರಿತೀವಿ. ಒಂಬತ್ತನೇ ಮನೆಯಲ್ಲಿ ಗುರು ಬಂದಾಗ ನಿಮಗೆ ಫಾರಿನ್ ಆಪರ್ಚುನಿಟೀಸ್ ತುಂಬ ಚೆನ್ನಾಗಿ ಒದಗಿ ಬರುತ್ತೆ. ಇಷ್ಟು ದಿನ ನೀವು ಟ್ರಿಪ್ಗೆ ಹೋಗಬೇಕು ಅಂತ ಪ್ಲಾನ್ ಮಾಡ್ತಿದ್ರು, ಆಗಿಲ್ಲದೆ ಇದ್ರೆ ಇವಾಗ ಡೆಫಿನೆಟ್ಲಿ ಹೋಗುವ ಚಾನ್ಸಸ್ ಇರುತ್ತೆ. ಟ್ರಿಪ್ಗೆ ಹೋಗಿ ಬರೋರು ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಹೈಯರ್ ಎಜುಕೇಷನ್ಗೆ ನೀವೇನ ಹೋಗ್ತೀವಿ ಅಂತಂದ್ರೆ ತುಂಬ ಯೋಚನೆ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂತಂದ್ರೆ ನಿಮಗೆ ಶನಿ ಬಲ ಇದೆ, ಆದರೆ ರಾಹು ಕೇತುವಿನ ಬಲ ಇಲ್ಲ. ರಾಹು ಕೇತು ತುಂಬಾ ಕೆಟ್ಟ ಸ್ಥಾನದಲ್ಲಿದೆ. ಸೊ ನೀವು ಫಾರಿನ್ಗೆ ಹೋದಾಗ ಆರೋಗ್ಯ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಮತ್ತು ಇನ್ನಷ್ಟು ಡಾಕ್ಯುಮೆಂಟೇಶನ್ ಸೆಕ್ಯೂರಿಟಿ ಪರ್ಪಸ್ಗೆ ವೆರಿಫಿಕೇಶನ್ಗೆ ತೊಂದರೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಹೋಗಿ. ಬುಧನ ಅಧಿಪತ್ಯ ಇರೋ ಕಾರಣ ರಾಹುಕೇತು ಅಷ್ಟು ತೊಂದರೆ ಕೊಡದೇ ಇದ್ರೂ ತೊಂದರೆ ಅಂತೂ ಇದ್ದಿದ್ದೆ. ಆದ್ರಿಂದ ವೆರಿಫಿಕೇಶನ್ ಮಾಡ್ಕೊಂಡು ಹೋಗೋದ್ರಿಂದ ಏನು ಸಮಸ್ಯೆ ಇಲ್ಲ. ಮತ್ತೆ ಇನ್ನು ಕೆಲಸದಲ್ಲಿದ್ದು ಆನ್ ಸೈಟ್ ಆಪರ್ಚುನಿಟೀಸ್ಗೆ ನೀವು ಟ್ರೈ ಮಾಡ್ತಾ ಇದ್ರೆ ಅಲ್ಲೂ ಆಪರ್ಚುನಿಟೀಸ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಅದರಿಂದ ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಇರುತ್ತೆ, ನಿಮ್ಮ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವಂಥ ಚಾನ್ಸಸ್ ಇರುತ್ತೆ. ಸೊ ವೆರಿಫೈ ಮಾಡಿಕೊಂಡು ಆಪರ್ಚುನಿಟಿ ನಿಮಗೆ ಪಾಸಿಟಿವ್ಸ್ ಏನು ಮಾಡುತ್ತೆ, ನೆಗೆಟಿವ್ಸ್ ಏನು ಮಾಡುತ್ತೆ ಎಲ್ಲ ಯೋಚನೆ ಮಾಡಿ ನಂತರ ಆಪರ್ಚುನಿಟಿನ ತಗೊಳ್ಳಿ. ಇನ್ನು ಅದೃಷ್ಟ ಚೆನ್ನಾಗಿರುತ್ತೆ. ಎಲ್ಲ ಕಾರ್ಯಗಳಲ್ಲೂ ಅದೃಷ್ಟದಿಂದ ನಿಮಗೆ ಕಾರ್ಯ ಸಾಧನೆ ಆಗುತ್ತೆ. ಇಷ್ಟು ದಿನ ನಿಮಗೆ ಡಿಲೇಸ್ ಆಗ್ತಿದ್ರೆ ಎಲ್ಲದರಲ್ಲೂ ಬೆನಿಫಿಟ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ದೈವ ಬಲ ನಿಮಗೆ ಸಿಗುತ್ತೆ. ಇದುವರೆಗೂ ನೀವು ಏನು ಪೂಜೆಗಳು ಮಾಡಿದಿರಿ ಅದರ ಫಲಗಳು ಈಗ ನಿಮಗೆ ಪ್ರಾಪ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಧರ್ಮದ ಬಗ್ಗೆ ನಿಮಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ರಾಜಕಾರಣದಲ್ಲಿರೋರಿಗೆ ಸ್ವಲ್ಪ ಅದೃಷ್ಟ ಅಂತಾನೂ ಕೂಡ ಹೇಳ್ಬೋದು. ಆದರೆ ತುಂಬಾ ಅದೃಷ್ಟ ಅಂತಲ್ಲ, ಒಂಬತ್ತನೇ ಮನೆಯಿಂದ ಅದೃಷ್ಟ. ರಾಹುಕೇತು ಚೆನ್ನಾಗಿಲ್ಲದೆ ಇರೋ ಕಾರಣ ರಾಹುಕೇತು ತುಂಬಾ ಅವಶ್ಯಕ ರಾಜಕಾರಣಕ್ಕೆ. ಡೆವಲಪ್ಮೆಂಟ್ ಏನು ಅಷ್ಟು ದೊಡ್ಡದಾಗಲ್ಲ, ಬಟ್ ನೀವು ಈಗ ಎಂಟ್ರಿ ಆಗಬೇಕು ಅಂತ ಇದ್ರೆ ಅದೃಷ್ಟ ಚೆನ್ನಾಗಿರುತ್ತೆ, ಎಂಟರ್ ಆಗ್ಬೋದು. ಮತ್ತು ಆಸ್ತಿ ಖರೀದಿ ಯೋಗ ಇದೆ, ಮನೆ ಕಟ್ಟುವ ಯೋಗ ಇದೆ. ಯಾವುದೇ ಯೋಗ ಇದ್ರೂ ವೆರಿಫೈ ಮಾಡಿಕೊಂಡು ಮಾಡಬೇಕು. ಆಸ್ತಿ ಖರೀದಿ ಯೋಗ ಇದೆ ಅಂತ ಹೇಳಿದೆ, ರಾಹುಕೇತು ಚೆನ್ನಾಗಿಲ್ಲ. ಆಸ್ತಿ ಖರೀದಿ ಮಾಡೋದಕ್ಕೆ ಮೊದಲು ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ವೆರಿಫೈ ಮಾಡಿಕೊಂಡು ಇ ಸಿ, ಪಾಣಿ ಮತ್ತು ಮ್ಯುಟೇಷನ್ಸು ಎಲ್ಲ ಚೆಕ್ ಮಾಡಿಸ್ಕೊಂಡು ಏನೋ ಫೇಕ್ ಆಗಿದೆಯಾ ಅಂತೆಲ್ಲ ನೋಡಿಕೊಂಡು ನಂತರ ಮಾಡೋದಕ್ಕೆ ನೋಡಿ. ಮತ್ತು ಇನ್ಕಮ್ ಟ್ಯಾಕ್ಸ್ ವಿಚಾರವಾಗಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಏನಾದರೂ ಕಮ್ಮಿ ರೇಟ್ ಬರಲಿ ಅಂತ ಟ್ಯಾಕ್ಸ್ನ ಕಮ್ಮಿ ಮಾಡ್ಲಿಕ್ಕೆ ಹೋಗಿ ರೇಟ್ ಏನೋ ಹಾಕಕ್ಕೆ ಹೋಗಿ ಹೆಚ್ಚು ಕಮ್ಮಿ ಆಗುವಂಥ ಚಾನ್ಸಸ್ ಇರುತ್ತೆ, ಹುಷಾರಾಗಿರ್ಬೇಕು. ಹೈಯರ್ ಎಜುಕೇಷನ್ಗೆ ಚಾನ್ಸಸ್ ಇದೆ ಅಂತ ಅವಾಗಲೇ ಹೇಳಿದೆ. ಸೊ ವಿತಿನ್ ಇಂಡಿಯಾ ನೀವು ಸ ಅಂದರೆ ವಿತಿನ್ your country ನೀವು ಟ್ರೈ ಮಾಡ್ತೀನಿ ಹೈಯರ್ ಎಜುಕೇಷನ್ ಅಂತ I I T, I I M ತುಂಬ ಆಪರ್ಚುನಿಟೀಸ್ ಚೆನ್ನಾಗಿರುತ್ತೆ. ಅಲ್ಲಿಗೆ ಟ್ರೈ ಮಾಡಿದ್ರೆ ಒಳ್ಳೆ ಆಪರ್ಚುನಿಟಿ ಸಿಕ್ಕಿ ಅದರಿಂದ ಒಳ್ಳೆ ರಿಸಲ್ಟ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಫಾರಿನ್ ಆಪರ್ಚುನಿಟೀಸ್ಗೂ ಕೂಡ ಚಾನ್ಸಸ್ ಇದೆ, ಬಟ್ ರಾಹುಕೇತುವಿಂದ ಸ್ವಲ್ಪ ಸೆಕ್ಯೂರಿಟಿ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇಂದ ತೊಂದರೆ ಬರ್ಬೋದು, ಮತ್ತೆ ಅಲ್ಲಿ ಆರೋಗ್ಯ ಸಮಸ್ಯೆಗಳಾಗ್ಬೋದು. ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಬೇಕು. ಇನ್ನು ಗುರು ತನ್ನ ಐದನೇ ದೃಷ್ಟಿಯನ್ನು ನಿಮ್ಮ ಲಗ್ನದ ಮೇಲೇನೆ ಹಾಕ್ತಾನೆ. ಕನ್ಯಾ ರಾಶಿ ಮೇಲೆ ದೃಷ್ಟಿ ಹಾಕೋದ್ರಿಂದ ಆರೋಗ್ಯದಲ್ಲಿ ಉತ್ತಮ ಪ್ರತಿಫಲಗಳು. ಇಷ್ಟುವರೆಗೂ ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ರೆ ಅದೆಲ್ಲ ಇವಾಗ ಬಗೆಹರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಮೆಡಿಸಿನ್ಸ್ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಒಂದು ನವ ಚೈತನ್ಯ ಬರುತ್ತೆ, ಬಾಡಿಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಪರ್ಸನಾಲಿಟಿ ಇಂಪ್ರೂವ್ಮೆಂಟ್ ಆಗುತ್ತೆ, ಬಿಹೇವಿಯರ್ ಇಂಪ್ರೂವ್ಮೆಂಟ್ ಆಗುತ್ತೆ, ಪಾಸಿಟಿವಿಟಿ ಬೆಳೆಸ್ಕೊಳ್ತೀರಾ, ಪೆಸಿಮಿಸ್ಟಿಕ್ ಥಾಟ್ಸ್ ಎಲ್ಲ ದೂರ ಆಗುತ್ತೆ.
ಮತ್ತು ಲೈಫ್ ಬಗ್ಗೆ ನಿಮಗೆ ಒಂದು ಪಾಸಿಟಿವ್ ಆಟಿಟ್ಯೂಡ್ ಬರೋಕ್ಕೆ ಹೋಗುತ್ತೆ. ನನಗೆ ಇದುವರೆಗೂ ಎಲ್ಲ ಕಷ್ಟನೇ, ಎಲ್ಲ ತೊಂದರೆನೇ, ನನ್ನ ಜೀವನನೇ ಚೆನ್ನಾಗಿಲ್ಲ ಅಂತ ಏನಾದರೂ ಇದ್ದರೆ ಈಗ ಸ್ವಲ್ಪ ಬೆನಿಫಿಟ್ಸ್ ಕಾಣಿಸುವಂಥದ್ದಾಗಿ ನಿಮಗೆ ಜೀವನ, ನಿಮ್ಮ ಜೀವನನೂ ಏನು ಪ್ರಾಬ್ಲಮ್ ಆಗಿಲ್ಲ, ಟೈಮ್ ಅಷ್ಟೇ ಕೆಟ್ಟಿದೆ ಅನ್ನೋದನ್ನ ಅರಿವಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಒಂದು ನೆಗೆಟಿವ್ ಅಥವಾ ಪಾಸಿಟಿವ್, ಕೆಲವರಿಗೆ ನೆಗೆಟಿವ್ ಆಗುತ್ತೆ, ಕೆಲವರು ಪಾಸಿಟಿವ್ ಆಗುತ್ತೆ. ವೆಯ್ಟ್ ಗೈನ್ ಆಗುತ್ತೆ ಲಗ್ನದ ಮೇಲೆ ಗುರುವಿನ ದೃಷ್ಟಿ ಬಿದ್ದರೆ. ತುಂಬಾ ಸ್ಕೆಲಿಟನ್ ಪರ್ಸನಾಲಿಟಿ ಇರೋರಿಗೆ, ತುಂಬಾ ಲೀನ್ ಇರೋರಿಗೆ ವೆಯ್ಟ್ ಗೈನ್ ಮಾಡಿದ್ರೆ ಅದು ಸಂತೋಷ. ಆದ್ರೆ ಇನ್ನು ಕೆಲವರು ಆಲ್ರೆಡಿ ನಾವು ಫ್ಯಾಟ್ ಇದೀವಿ ಅನ್ನೋರಿಗೆ ಸ್ವಲ್ಪ ಅದು ನೆಗೆಟಿವ್ ಅಂತ ಅನ್ಬೋದು. ಸೊ ಫಿಟ್ನೆಸ್ ಆಕ್ಟಿವಿಟೀಸ್ ಅಲ್ಲಿ ಇಂಡಲ್ಜ್ ಆಗಿ ಒಂದು ಎನರ್ಜೆಟಿಕ್ ಆಗಿರ್ತೀರಿ ನೀವು. ಬಾಡಿ ಫುಲ್ಲು ಎನರ್ಜಿ ಆಗಿರುತ್ತೆ, ದೇಹಾಲಸ್ಯ ಎಲ್ಲ ದೂರ ಆಗುತ್ತೆ. ಮತ್ತು ಬಾಡಿಲಿ ಪೇನ್ಸ್ ಎಲ್ಲ ಇದ್ರೆ ಅನವಶ್ಯಕವಾಗಿ ಗ್ಯಾಸ್ಟ್ರಿಕ್ ಇಂದ ಅದೆಲ್ಲ ಸ್ವಲ್ಪ ದೂರ ಆಗುತ್ತೆ. ಬಟ್ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುವಂತ ಚಾನ್ಸಸ್ ಇರುತ್ತೆ ಗುರು ದೃಷ್ಟಿ ಹಾಕೋದ್ರಿಂದ. ಊಟದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಇಷ್ಟಪಟ್ಟು ತಿನ್ನುವ ಊಟಗಳು ಸಿಗುತ್ತೆ, ಆದ್ರೆ ಅದರಿಂದ ತಿಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುವಂತ ಸಮಸ್ಯೆ. ಬಟ್ ಏನು ಅಷ್ಟೊಂದು ಪ್ರಾಬ್ಲಮ್ಸ್ ಇಲ್ಲ. ಲಗ್ನದ ಮೇಲೆ ದೃಷ್ಟಿ ಹಾಕೋದ್ರಿಂದ ಗುರು ಬೆಸ್ಟ್ ಬೆನಿಫಿಟ್ಸ್ ಇರುತ್ತೆ. Don't have to worry about anything. But ಹಂಗಂತ ಅಂದ್ಬಿಟ್ಟು ತುಂಬಾ ಹೊರಗಡೆ ತಿಂಡಿ ತಿನ್ನೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ಬೋದು. ಇನ್ನು ಗುರುವಿನ ಏಳನೇ ದೃಷ್ಟಿ ನಿಮ್ಮ ಮೂರನೇ ಮನೆಯಲ್ಲಿ ಬೀಳುತ್ತೆ. ನಿಮ್ಮ ಮಾತು ತುಂಬಾ ಇಂಪ್ರೂವೈಸ್ ಆಗುತ್ತೆ, ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಮಾತಿಗೆ ಬೆಲೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ಇದುವರೆಗೂ ನೀವು ಅಥಾರಿಟಿಯಲ್ಲಿ ಇದ್ರೂ ನಿಮ್ಮ ಮಾತು ಬೆಲೆನೇ ಕೊಡ್ತಿಲ್ಲದೆ ಇರೋರೆಲ್ಲ ಬೆಲೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಮಾತಿನಲ್ಲಿ ನಾಲೆಡ್ಜ್ ಇರುತ್ತೆ, ಕಂಟೆಂಟ್ ಇರುತ್ತೆ, ನೀವು ಮಾತಾಡ್ತಾ ಇರೋದು ಅರ್ಥಪೂರ್ಣವಾಗಿರುತ್ತೆ. ಆ ಥರ ಇಂಪ್ರೂವೈಸೇಷನ್ಸ್ ಆಗುತ್ತೆ. ಇನ್ನು ಮೂರನೇ ಸ್ಥಾನ ವಿಕ್ರಮ ಸ್ಥಾನ ಅಂತ ಕೂಡ ಹೇಳ್ತೀವಿ. ಆ ಕಡೆ ಆ ಕಾರಣದಿಂದ ನಿಮಗೆ ತುಂಬಾ ಧೈರ್ಯ ಬರುತ್ತೆ. ನಿಮ್ಮ ಶತ್ರುಗಳು ನಿಮ್ಮನ್ನು ನೋಡಿ ಇವನು ಸಿಂಪಲ್ ಅಲ್ಲ, ಇವನು ನಾರ್ಮಲ್ ಅಲ್ಲ, ಸಾಧಾರಣ ವ್ಯಕ್ತಿ ಅಲ್ಲ, ಇವನ ವಿರುದ್ಧ ಹೋದ್ರೆ ನಮಗೆ ತೊಂದರೆ ಗ್ಯಾರಂಟಿ ಅನ್ನೋ ತರ ಅವರಿಗೆ ಮನವರಿಕೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಸಿಬ್ಲಿಂಗ್ಸ್ ಅಂದ್ರೆ ಆ ಸಹೋದರರೊಂದಿಗೆ ಬಾಂಧವ್ಯ ಚೆನ್ನಾಗಿ ಬೆಳೆಯುತ್ತೆ. ಏನಾದ್ರೂ ಪ್ರಾಬ್ಲಮ್ಗಳಾಗಿದ್ರೆ ಎಲ್ಲ ಸರಿ ಹೋಗುವಂತ ಚಾನ್ಸಸ್ ಇರುತ್ತೆ ಈಗ. ಇನ್ನು ಗುರುವಿನ ಒಂಬತ್ತನೇ ದೃಷ್ಟಿ ನಿಮ್ಮ ಐದನೇ ಮನೆಯ ಮೇಲೆ ಬೀಳುತ್ತೆ. ಐದನೇ ಮನೆ ಪುತ್ರಸ್ಥಾನ ಮತ್ತು ಪೂರ್ವ ಪುಣ್ಯಸ್ಥಾನ ಅಂತ ಕೂಡ ಹೇಳ್ತೀವಿ. ಮಕ್ಕಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಮದುವೆ ಆಗಿರೋರು ಮಕ್ಕಳಾಗುವಂತ ಚಾನ್ಸಸ್ ಇರುತ್ತೆ ಈಗ. ತುಂಬಾ ಒಳ್ಳೆ ಗುಣ ಇರುವಂತ ಮಕ್ಕಳು ಹುಟ್ಟುವಂತ ಚಾನ್ಸಸ್ ಇರುತ್ತೆ. ಮತ್ತು ಕ್ರಿಯೇಟಿವಿಟಿ ಹೌಸ್ ಕೂಡ ಅಂತ ಹೇಳ್ತೀವಿ. ಕ್ರಿಯೇಟಿವಿಟಿಯಿಂದ ನಿಮಗೆ ಲಾಭ ಆಗುವಂಥದ್ದು. ಇಂಟೀ ಇಂಟೀರಿಯರ್ ಆರ್ಕಿಟೆಕ್ಚರ್ ಮಾಡ್ತಿರೋರು ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಪೇಂಟರ್ಸ್ ಇರ್ಬೋದು, ಇವರಿಗೆಲ್ಲ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಫ್ಯಾಷನ್ ಡಿಸೈನರ್ಸ್ಗೂ ಕೂಡ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ನಿಮ್ಮ ಐಡಿಯಾ ಇನೋವೇಟಿವ್ ಆಗಿರುತ್ತೆ, ಅದು ರೆಕಗ್ನೈಸ್ ಆಗುತ್ತೆ. ಮತ್ತು ಐದನೇ ಮನೆ ಹೌಸ್ ಆಫ್ ಪ್ರೈಮರಿ ಎಜುಕೇಶನ್ ಅಂತ ಕೂಡ ಹೇಳ್ತೀವಿ. ಆ ಕಾರಣದಿಂದ ಮಕ್ಕಳು ಯಾರಾದರೂ ಕನ್ಯಾ ರಾಶಿಯವರಿದ್ರೆ ಅವರ ಎಜುಕೇಶನ್ ಇಂಪ್ರೂವ್ಮೆಂಟ್ಸ್ ಇರುತ್ತೆ, ಮಾರ್ಕ್ಸ್ ಚೆನ್ನಾಗಿ ತೆಗಿತಾರೆ. ಓದಿದ್ದು ಮರ್ತೋಗ್ತಿದೆ ನನಗೆ ಅನ್ನೋದು ಸ್ವಲ್ಪ ಏನಾದರೂ ಫೋಕಸ್ ಇಶ್ಯೂಸ್ ಇದ್ರೆ ಈಗ ಸಾಲ್ವ್ ಆಗುತ್ತೆ, ಅದು ಒಳ್ಳೆ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಕನ್ಯಾ ರಾಶಿಯವರಿಗೆ ಶನಿ ಬಲ ಕೂಡ ಇದೆ, ಆದರೆ ರಾಹುಕೇತುವಿಂದ ಮಾತ್ರ ಸ್ವಲ್ಪ ತೊಂದರೆ. ಆರೋಗ್ಯ ವಿಚಾರವಾಗಿ ಸಡನ್ ಹೆಲ್ತ್ ಇಶ್ಯೂಸ್ ಅನ್ನ ಬಂದ್ರೆ ಸ್ವಲ್ಪ ತುಂಬಾ ಎಚ್ಚರಿಕೆಯಿಂದ ಇರಬೇಕು ನೀವು.
ಇನ್ನು ಎಲ್ಲ ಆಸ್ಪೆಕ್ಟ್ಸು ಆಲ್ಮೋಸ್ಟ್ ಚೆನ್ನಾಗೇ ಇದೆ. ರಾಹು ಕೇತುವಿಂದ ನೀವು ಮೂರು ವರ್ಷ ಇನ್ನೂ ಸ್ವಲ್ಪ ಸಮಸ್ಯೆನೇ ರಾಹು ಕೇತುಗಳಿಂದ. ನಾನು ಹೇಳ್ತಿರೋ ಎಲ್ಲ ರಿಸಲ್ಟ್ಸು ನಿಮ್ಮ ಜನ್ಮ ಜಾತಕದಲ್ಲಿರುವ ರಾಶ್ಯಾಧಿಪತಿ, ಲಗ್ನಾಧಿಪತಿ, ಗುರುವಿನ ಸ್ಥಾನ, ಶನಿಯ ಸ್ಥಾನ, ರಾಹುಕೇತುವಿನ ಸ್ಥಾನ ಇದೆಲ್ಲದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಜನ್ಮ ಜಾತಕದಲ್ಲಿ ಏನಾದರೂ ದೋಷಗಳಿದ್ರೆ ದಯವಿಟ್ಟು ಅದನ್ನು ಪರಿಹಾರ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ನಂತರ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡಿ. ಇಲ್ಲ ಅಂತಂದ್ರೆ ನಿಮಗೆ ದೋಷ ಇಲ್ಲ, ಸ್ವಲ್ಪ ಸಮಸ್ಯೆ ಇದೆ ಅಂತಂದ್ರೆ ಅದನ್ನು ಪರಿಹಾರ ಮಾಡ್ಕೊಂಡಿಲ್ಲ ಅಂದ್ರೆ ರಿಸಲ್ಟ್ಸ್ ಅಷ್ಟು ಬರಲ್ಲ, ಅಷ್ಟೇ ಹೇಳ್ತಾ ಇರೋದು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ, ಕಮೆಂಟ್ ಮಾಡಿ, ಡೌಟ್ಸ್ ಇದ್ದರೆ ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಇನ್ನು ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಅಲ್ಲೂ ಕೂಡ ಅಪ್ಡೇಟ್ಸ್ನ ಹಾಕ್ತೀನಿ ನಾನು. ಇನ್ನು ಜನ್ಮ ಜಾತಕ ಪರಿಶೀಲನೆಯನ್ನು ಮಾಡಿಸ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ. Thank you very much.